ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಾನು ರಾಜ ಸರ್ಗೆ ಇಷ್ಟು ಹೇಳಿದ್ರು ಫಸ್ಟು ನಮ್ಮ ಡೈರೆಕ್ಟ್ರಿಂದ ಶುರು ಮಾಡ್ತೀನಿ ಒಬ್ಬ ಕ್ರಿಯೇಟಿವ್ ಡೈರೆಕ್ಟರ್ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಲಿಲ್ಲ ಅಂದರೆ ನಾವು ಹೀರೋನೇ ಅಲ್ಲ ಸರ್ ಡೈರೆಕ್ಟ್ರಿದ್ರೆ ನಾವು ಸರ್ ಬಿಕಾಸ್ ನಮಗೋಸ್ಕರ ನೀವು ವರ್ಷಾನುಗಟ್ಲೆ ಸೀಡಿಂದ ಅದನ್ನು ಗಿಡ ಮರ ಮಾಡಿ ಹಣ್ಣು ಮಾಡಿ ಕರ್ಕೊಂಬಂದು ನಮ್ಮ ಹತ್ರ ಬಿಡ್ತೀರಿ ಅಷ್ಟೇ ಅದು ಗಿ ಆ ಮರದ ಕೆಳಗಡೆ ನಾವು ಇರ್ತೀವಿ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಅದಕ್ಕೆ ನಮ್ಮ ಪರ್ಫಾರ್ಮೆನ್ಸ್ ಅಷ್ಟೇ ಸರ್ ಸೊ ನೀವೇನು ಹೇಳಿದ್ರಿ ಅದೆಲ್ಲ ನಿಮಗೆ ಸಲಬೇಕಾದ್ದು ಸರ್ ನನಗಲ್ಲ ಸೊ ಈ ನಮ್ಮ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಅಷ್ಟೂ ಗೆಲುವು ಸಿಂಹಪಾಲು ನಮ್ಮ ಡೈರೆಕ್ಟ್ರಿಗೆ ಹೋಗಬೇಕು ದ ವೇ ಅವರು ವರ್ಕ್ ಮಾಡಿದ್ದ ರೀತಿ ನೋಡಿದ್ರೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ ಓಕೆ ನಿಮಗೆ ಸಲಬೇಕು ಸರ್ ನಮ್ಮ ಪ್ರಶಾಂತ್ ಅವ್ರಿಗೆ ಸಲಬೇಕು ಬಿಕಾಸ್ ಯಾವುದಕ್ಕೂ ಯಾವತ್ತೂ ಅವ್ರು ಏನು ಇಲ್ಲ ಅಷ್ಟು ಚೆನ್ನಾಗಿ ಮಾಡಿದಿರಿ ಸೊ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆ ಸಿಂಹಪಾಲು ಸೇರಬೇಕು ಇದು ನಾನು ಮನಸ್ಸಿಂದ ಹೇಳ್ತಿದ್ದೀನಿ ಓಕೆ ಕ್ರಿಯೇಟಿವ್ ಆಗಿ ಏನೇನೋ ಇಂಪ್ರೂವೈಸೇಷನ್ ಎಲ್ಲ ಮಾಡ್ತಾನೆ ಇರ್ತೀವಿ ಆದರೆ ಆ ಇಂಪ್ರೂವೈಸೇಷನ್ ಎಷ್ಟು ತಗೋಬೇಕು ಎಷ್ಟು ಬಿಡಬೇಕು ಅನ್ನೋ ಗ್ರೇಟ್ ಸ್ಕಿಲ್ ನಾನು ಯಾವುದಾದ್ರೂ ಡೈರೆಕ್ಟ್ರಲ್ಲಿ ನೋಡಿದರೆ ಅದು ನಮ್ಮ ರಾಜು ಎಷ್ಟು ಬೇಕು ಅಷ್ಟು ತಗೊಂಡಿದ್ದಾರೆ ಸೊ ಈ ಗೆಲುವು ಅವ್ರಿಗೆ ಸಲ್ಬೇಕು ಅಂತ ಹೇಳ್ತೀನಿ ಈ ಚಿತ್ರದ ಗೆಲುವು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಎಲ್ಲ ಕಲಾವಿದರಿಗೆ ಆ್ಯಂಡ್ ಶ್ರೀನಿವಾಸ್ ಮೂರ್ತಿ ಸರ್ ಜೊತೆ ಅವ್ರು ನೋಡ್ದಿರೋ ಸಿನಿಮಾ ನೋಡ್ತಿದ್ದೀವ ನಾವು ಆ ಅವ್ರು ಮಾಡ್ದಿರೋ ಪಾತ್ರನ ಮಾಡ್ತಿದ್ದೀವಿ ನಾವು ಅವರು ನಡೆದು ಹೋದ ಹಾದಿ ಹಿಂದೆ ಚಿಕ್ಕ ಮಕ್ಕಳಾಗಿ ನಡ್ಕೊಂಡು ಬರ್ತಾ ಇದೀವಿ ಅಷ್ಟೇ ಹೊರತು ಇನ್ನೇನಿಲ್ಲ ಅವ್ರು ಮಾಡಿರೋ ಮನೆಯಲ್ಲಿ ಒಂದು ಬಾಡಿಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ ನಾವು ಸೊ ಪ್ರತಿಯೊಬ್ಬ ಹಿರಿಯ ಕಲಾವಿದ್ರಿಗೂ ನನ್ನ ಮನಸ್ಸಿಂದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಆಲ್ ಟೆಕ್ನಿಷಿಯನ್ಸ್ ನಮ್ಮ ಪ್ರಕಾಶ್ ಆಗಿರ್ಬೋದು ವಿಜಯ್ ಆಗಿರ್ಬೋದು ಅರ್ಜುನ್ ಅವರು ಅರ್ಜುನ್ ಜನ್ಯ ಅವರು ಆ್ಯಂಡ್ ನಮ್ಮ ರೀರೆಕಾರ್ಡಿಂಗ್ ಮಾಡಿದಂತಹ ಹಾಗೆ ಸಾಯಿ ಕಾರ್ತಿಕ್ ಅವರು ಆಗಿರ್ಬೋದು ಆ್ಯಂಡ್ ಗಿರಿ ಸಾಧು ಕುಕ್ಕಿಲಾ ಸರ್ ರಂಗಾಯಣ ರಘು ಅವರು ನಮ್ಮ ಶರಣ್ಯ ಶೆಟ್ಟಿ ಆ್ಯಂಡ್ ಮಾಳವಿಕಾ ಅವರು ಪ್ರತಿಯೊಬ್ಬರು ಅವರೆಲ್ಲರೂ ಚೆನ್ನಾಗಿ ಮಾಡಿರೋದರಿಂದ ಅಷ್ಟೇ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅವ್ರು ಮಾಡಿದ್ದಕ್ಕೆಲ್ಲ ತಲೆ ಆಡಿಸ್ಕೊಂಡು ಬಂದಿದ್ದೀನಿ ಅಷ್ಟಕ್ಕೆ ಕ್ರೆಡಿಟ್ ನನಗಲ್ಲ ಪ್ರತಿಯೊಬ್ಬರಿಗೂ ಸಲಬೇಕು ರಂಗಾಯಣ ರಘು ಅವ್ರದ್ದು ಲಾಸ್ಟಲ್ಲಿ ಯಾಕಿಟ್ಟೆ ಅಂದರೆ ಮೊನ್ನೆ ನಾವು ದುಬೈ ಪ್ರೀಮಿಯರ್ಗೆ ಹೋಗಿದ್ವಿ ಸೊ ಅಲ್ಲಿ ಒಂದು ಶೋ ಓಪನ್ ಮಾಡಿದ್ರು ಎರಡು ಶೋ ಓಪನ್ ಮಾಡಿದ್ರು ಮೂರು ಶೋ ಓಪನ್ ಮಾಡಿದ್ರು ಕ್ರೌಡೆಡ್ ಫುಲ್ ಆಯಿತು ಆ್ಯಂಡ್ ನಾನು ರಾಜು ಸಾರು ಪ್ರಶಾಂತ್ ಸಾರೆಲ್ಲ ಶೋ ಎಲ್ಲ ಮುಗಿಸ್ಕೊಂಡು ಪಿಚ್ಚರ್ ನಡೀತಾ ಇತ್ತು ನನ್ನ ಪಾಡು ನಾನು ಚಿಕ್ಕ ರೂಮಲ್ಲಿ ಕೂತಿದ್ದೆ ನಮ್ಮ ಡೈರೆಕ್ಟ್ರಿಗೆ ಆಶ್ಚರ್ಯ ಏನು ಸರ್ ಇದು ಪಿಕ್ಚರ್ ನಡೀತಾ ಇದೆ ಪಿಕ್ಚರ್ ಅಲ್ಲಿ ಹೋದ್ರೆ ಅಲ್ಲಿ ಬರ್ಬೋದು ನಾನು ಸರ್ ಅಲ್ಲಿ ಹೋದರೆ ಪಿಕ್ಚರ್ ಬಿಟ್ಟು ಫೋಟೋಸ್ ತೆಗಿಯೋಕ್ಕೆ ಶುರು ಮಾಡ್ತಾರೆ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅಂದ್ಬಿಟ್ಟು ಮೂರು ತಾಸು ಅಲ್ಲೇ ಕೂತ್ಕೊಂಡಿದ್ದೆ ಅವ್ರು ಬಂದ ನಂತರ ಪ್ರತಿಯೊಬ್ಬರಿಗೂ ಫೋಟೋಸ್ ಕೊಟ್ವಿ ಓಕೆ ಕೊಟ್ಟಾದ್ಮೇಲೆ ಕಾರಲ್ಲಿ ಕೂತ್ಕೊಂಡು ಬಂದ್ವಿ ನಮ್ಮ ರಘುವಣ್ಣ ನೋಡಿದ್ರು ಗಣಪ ಏನೋ ನೀನು ಐದು ಓವರ್ ಇಲ್ಲೇ ಇದೆಯಲ್ಲೋ ಐದು ನಿಮಿಷ ಒಂದು ಕಡೆ ಇರಲ್ಲ ನೀನು ಅಂದರು ನಾನು ಹೇಳಿದೆ ಅಣ್ಣ ಸಾಗರದ ಆಚೆ ಬಂದಿದ್ದೀವಿ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಗಣೇಶ್ ಬರ್ತಾನೆ ರಂಗಾಯಣರಗು ಬರ್ತಾರೆ ಇವರೆಲ್ಲ ಬರ್ತಾರೆ ಅಂತ ಸಿನಿಮಾ ಬಗ್ಗೆ ಪ್ರೀತಿ ಹಿಡ್ಕೊಂಡು ನೋಡೋಕೆ ಬಂದಿದ್ದಾರೆ ಓಕೆ ಅವ್ರಿಗೋಸ್ಕರ ಐದು ಅವರ್ ಸ್ಪೆಂಡ್ ಮಾಡೋಕ್ಕಾಗಲ್ವ ಅಣ್ಣ ಅಂತ ಹೇಳಿದೆ ಓಕೆ ಅಷ್ಟು ಜನ ಅಲ್ಲಿ ಸೇರಿದ್ರು ಇದಾಗಿ ನಾವು ಹೊರಡೋದಿತ್ತು ಹೊರಡಬೇಕಾದ್ರೆ ನಾನು ಡೈರೆಕ್ಟ್ರಿಗೆ ಡೈರೆಕ್ಟ್ ಶಾಪಿಂಗ್ ಮಾಡಬೇಕು ನಾನು ನನ್ನ ಬಟ್ಟೆ ಅಂದರೆ ಇಷ್ಟ ಶಾಪಿಂಗ್ ಮಾಡಬೇಕು ಡೈರೆಕ್ಟ್ರೇ ಎಂದೆ ನಾನು ಡೈರೆಕ್ಟ್ರು ರಘುವಣ್ಣ ಮೂರು ಜನ ಅಲ್ಲೇ ಶಾಪಿಂಗ್ ಹೋಗ್ತಾ ಇದ್ವಿ ಹೋದಾಗ ಅಲ್ಲಿ ಜಿ ಎಫ್ ಬ್ರ್ಯಾಂಡ್ ಕಾಣಿಸ್ತು ಓಕೆ ಸರ್ ಒಂದು ಕಡೆ ಶಾಪಿಂಗ್ ಮಾಡ್ತಾ ನಾನು ರಘುವಣ್ಣ ಈ ಜಿ ಎಫ್ ಬ್ರ್ಯಾಂಡ್ ಒಳಗೆ ಹೋದ್ವಿ ಒಳಗೆ ಹೋದರೆ ಇವತ್ತು ಈಗ ಹಾಕಿದಿನಲ್ಲ ಜಾಕೆಟ್ ರಘುವಣ್ಣ ನೋಡಿದ್ರು ಕಣಪ ಅಂದರು ಅಟ್ ಎ ಟೈಮ್ ಅದಕ್ಕೆ ಕೈ ಇಟ್ವಿ ಇಟ್ಬಿಟ್ಟು ಹಾಕ್ಕೊಂಡೆ ರಘುವಣ್ಣ ಹೇಳಿದ್ರು ಗಣಪ ಇಪ್ಪತ್ತೈದು ದಿನಕ್ಕೆ ನೀನು ಇದೇ ಜಾಕೆಟ್ ಹಾಕೊಂಡ್ಬರ್ಬೇಕು ಕಣ ಅಂತ ಹೇಳಿ ಇನ್ನೊಂದು ಮಾತು ಹೇಳಿದ್ರು ಇಲ್ಲಿ ಜಿ ಎಫ್ ಇದೆಯಲ್ಲ ಜಿ ಎಫ್ ಅಂದ್ರೆ ಏನ್ ಗೊತ್ತಾಗಣಪ್ಪ ಗೋಲ್ಡನ್ ಫ್ಯಾನ್ಸ್ ಗೋಲ್ಡನ್ ಫ್ಯಾನ್ಸ್ ಗಣಪ್ಪ ನಿನ್ನ ಸಿನಿಮಾವನ್ನ ಇವತ್ತು ಗೆಲ್ಸಿದ್ದಾರೆ ನಿನಗೆ ಎಷ್ಟು ಖುಷಿ ಆಗ್ತಿದ್ಯೋ ಗೊತ್ತಿಲ್ಲ ಮಾರಾಯ ನೀನ್ ಯಾಕೆ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀಯಾ ನಾವು ಬೇರೆ ಬೇರೆ ಶೂಟಿಂಗ್ ಹೋಗ್ತಿರ್ತೀವಿ ತುಂಬಾ ಕೇಳಿರ್ತೀವಿ ಈಗ ನೀನು ಹಾಕೊಳ್ಳೇಬೇಕು ಬ್ಯಾಡ್ಜ್ ಗೋಲ್ಡನ್ ಫ್ಯಾನ್ಸ್ ಅಂತ ಅಂತ ಹೇಳಿದ್ರು ಓಕೆ ಸೊ ಹಾಗಾಗಿ ಇದನ್ನ ಜಾಕೆಟ್ ಬಗ್ಗೆ ಅಂಡ್ರ ರಘುವರ್ ಬಗ್ಗೆ ಕೊನೆಯದಾಗಿ ಹೇಳಬೇಕು ಅಂತ ಹೇಳ್ತೇನೆ ಸೊ ಅವರೆಲ್ಲ ಚೆನ್ನಾಗಿ ಮಾಡಿದಕ್ಕೆ ನಾನು ಚೆನ್ನಾಗಿ ಕಾಣಿಸ್ತೆ ಅಷ್ಟೇ ಸೊ ಈ ಚಿತ್ರದ ಗೆಲುವು ನನ್ನ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಸೇರಬೇಕಾದ್ದು ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲ ಪ್ರತಿಯೊಂದು ಮಾಧ್ಯಮ ಮಿತ್ರರಿಗೆ ನಾನು ಸ್ಪೆಷಲ್ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಎಲ್ಲ ಥಿಯೇಟರ್ಸ್ ಜನಗಳ ರಿಯಾಕ್ಷನ್ ಆಗಿರ್ಬೋದು ಪ್ರತಿಯೊಂದನ್ನು ಜನರಲ್ಲಿ ಅಚ್ಚುಕಟ್ಟಾಗಿ ತಲುಪ್ಸಿದ್ರಿ ಧನ್ಯವಾದಗಳು ಇದ್ರ ಜೊತೆ ನನ್ನ ಡೈರೆಕ್ಟರ್ ಬಗ್ಗೆ ಎರಡಲ್ಲ ನಾನು ಹೇಳೇ ಹೇಳ್ತೀನಿ ಹೇಳ್ಬೇಕೋ ಬೇಡವೋ ಹೇಳ್ಬೇಕೋ ಬೇಡವೋ ಅಂತಿದ್ದೆ ತಳಿಯಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು ಟೂ ಡೇಸ್ ಶೂಟಿಂಗ್ ಮಾಡ್ತಾ ಇದ್ವಿ ಅದಾದ ಮೇಲೆ ನಾನು ಕ್ಯಾರಾಮಲ್ಲಿ ಕೂತ್ಕೊಂಡು ಸೀನ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸರ್ ಒಂದು ನಂಬರ್ ಹೇಳಿದ್ರು ನನಗೆ ಒಂದು ಬಿಸ್ನೆಸ್ ನಂಬರ್ ಅದು ಹೇಳಲ್ಲ ಅದು ಹೇಳಲ್ಲ ನಂಬರ್ ನಾನು ಒಂದು ಬಿಸ್ನೆಸ್ ನಂಬರ್ ಹೇಳಿದ್ರು ನಿಮ್ಮ ಈ ಸಿನಿಮಾನ ನಾನು ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ ಸರ್ ನಾನು ಒಂದು ಸೆಕೆಂಡ್ ನೋಡಿದೆ ಹಾಂ ಥ್ಯಾಂಕ್ ಯು ಸರ್ ಅದನ್ನ ಅವರು ನನಗೆ ಬಹುಶಃ ನಾಲ್ಕು ದಿನ ಶೂಟಿಂಗ್ ಅಲ್ಲಿ ಕನಿಷ್ಠ ಪಕ್ಷ ಮೂವತ್ ಮೂವತ್ತೈದು ದಿನ ರಿಪೀಟೆಡ್ಲಿ ಹೇಳಿದ್ದಾರೆ ಮುಂಗಾರು ಮಳೆ ನಾನು ಕ್ರಾಸ್ ಕ್ರಾಸ್ ಮಾಡಿಬಿಡ್ತೀನಿ ಚೆನ್ನರ ಗಾಳಿ ಪಟ ಬಟ್ ನನಗೊಂದು ಆಸೆ ಇದೆ ಸರ್ ನಿಮ್ಮ ಸಿನಿಮಾಗಳು ಅಂತ ಬಂದಾಗ ಇದು ಕೂಡ ಹೈಯೆಸ್ಟ್ ಕ್ರಾಸರ್ ಆಗಿರುತ್ತೆ ಸರ್ ಅಂತ ನನಗೆ ಅವಾಗ ಅನಿಸ್ತು ಶ್ರೀನಿವಾಸ ರಾಜ ಓಕೆ ಓಕೆ ನಾನು ಬಟ್ ಸರ್ ಹ್ಯಾಟ್ಸ್ ಆಫ್ ಪ್ರೂವ್ ಮಾಡಿಬಿಡ್ರಿ ಸರ್ ನೀವು ಇದನ್ನ ಇವತ್ತು ಹೇಳೋದಾ ಇಲ್ಲ ಐವತ್ತೇ ದಿನಕ್ಕೆ ಹೇಳೋದ ಅಂತಿತ್ತು ಇದು ಇವತ್ತೇ ಬಿಟ್ಬಿಡಿ ಸರ್ ನನಗೆ ಶೂಟಿಂಗು ಸಾಂಗ್ ಶೂಟಿಂಗ್ ಮಾಡ್ಬೇಕಾದ್ರಲ್ಲ ಹೇಳೋರು ಇದು ಈ ನಂಬರ್ಸು ಸರ್ ಇದು ಗ್ಯಾರಂಟಿ ರೀಚ್ ಆಗ್ತೀನಿ ಸರ್ ನಾನು ರೀಚ್ ಆಗ್ತೀನಿ ಅಂತ ಆದ್ರಿ ಸರ್ ಪೂರ್ತಿ ಆಗಿಲ್ಲ ಇಪ್ಪತ್ತೈದು ದಿನಕ್ಕೆ ಹತ್ತತ್ರ ಬಂದ್ರಿ ಇನ್ನೂ ಇಪ್ಪತ್ತೈದು ದಿನ ಇದೆ ಖಂಡಿತವಾಗು ರೀಚ್ ಹಾಕಿ ಸೊ ಆ ಗ್ರಾಸ್ ಆ ಬಿಸ್ನೆಸ್ ಕಲೆಕ್ಷನ್ ಎಲ್ಲ ನಿಮ್ಗೆ ಸೇರ್ಬೇಕಾದ್ರು ಸರ್ ಸೊ ಇಪ್ಪತ್ತೈದು ದಿನದ ಒಂದು ಪುಟ್ಟ ನಾವು ನಾವೇ ಒಂದು ಪ್ರೆಸ್ ಮೀಟ್ ಮಾಡಿ ಚಿಕ್ಕದಾಗಿ ಫಂಕ್ಷನ್ ಮಾಡಬೇಕು ಅಂತ ಮಾಡಿದ್ವಿ ಐವತ್ತು ದಿನಕ್ಕೆ ನನ್ನ ಚಿತ್ರತಂಡ ನಾನು ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ದೊಡ್ಡ ಒಂದು ಕಾರ್ಯಕ್ರಮ ಥಿಯೇಟರ್ ಅಲ್ಲ ಇಲ್ಲ ಆಚೆ ಕಡೆ ಮಾಡೋದ ಅನ್ನೋದು ಇದ್ದೀವಿ ಖಂಡಿತವಾಗ್ಲೂ ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಆಸೆ ಇದೆ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ ಸೊ ಈ ಎಲ್ಲ ಶ್ರೇಯಸ್ಸು ನಿಮಗೆ ಸೇರಬೇಕು ಹಾಗೆ ನನಗೆ ಪರ್ಸ್ನಲಿ ನನಗೆ ಯಾವಾಗಲೂ ಜೊತೆಯಾಗಿ ನಿಲ್ಲೋ ನಮ್ಮ ದಾಸೇಗೌಡ ಜಗ್ಗಿ ನಮ್ಮ ಹುಡುಗರಿಗೆಲ್ಲ ನಾನು थ्याङ्क यू थ्याङ्क यू अन्त सपोर्ट थ्याङ्क यू भेरी मच धन्यवाद मोनरञ्जन